ಕನ್ನಡ ಕೊರಳು ಭಾಷಣ ಸರಣಿ ರಾಣಿ ಅಬ್ಬಕ್ಕ ಐನೂರು. ಭಾರತದ ಇತಿಹಾಸದಲ್ಲಿ ಪೋಷಿತ ಮಹಿಳೆಯರಲ್ಲಿ ರಾಣಿ ಅಬ್ಬಕ್ಕ ದೇವಿಯವರು ಅಪ್ರತಿಮ ನಾಯಕಿ ಮತ್ತು ಸ್ವಾತಂತ್ರ್ಯ ಹೋರಾಟಗಾರ್ತಿಯಾಗಿದ್ದರು. ಅವರು ಕರ್ನಾಟಕದ ತುಳುನಾಡಿನವಳು, ಧೈರ್ಯದ ಚಿಹ್ನೆಯಾಗಿದ್ದರು. ಇವರ ಶೂರ ವೀರತೆ, ರಾಜಕೀಯ ದಕ್ಷತೆ ಮತ್ತು ವಿದೇಶಿ ಆಕ್ರಮಣಕಾರರ ವಿರುದ್ಧದ ಹೋರಾಟ ಇಂದಿಗೂ ಜನಮಾನಸದಲ್ಲಿ ನೆಲೆಗೊಂಡಿದೆ. ಅಬ್ಬಕ್ಕ ಮಹಾದೇವಿ ತುಳುನಾಡಿನ ರಾಣಿಯಾಗಿದ್ದಳು. ಇವಳು ಹದಿನಾರನೇ ಶತಮಾನದ ದ್ವಿತೀಯಾರ್ಧದಲ್ಲಿ ಪೋರ್ಚುಗೀಸರೊಡನೆ ಹೋರಾಡಿದಳು. ರಾಣಿಯು ದೇವಾಲಯಗಳ ನಗರಿ ಮೂಡಬಿದ್ರೆಯ ಪ್ರದೇಶವನ್ನಾಳಿದ ಚೌಟ ವಂಶಕ್ಕೆ ಸೇರಿದವಳು. ಮಂಗಳೂರಿನ ಸಮೀಪ ಬಂದರು ನಗರಿ ಉಳ್ಳಾಲವು ಈಕೆಯ ರಾಜಧಾನಿಯಾಗಿತ್ತು. ಆಯಕಟ್ಟಿನ ಪ್ರದೇಶವಾದ ಉಳ್ಳಾಲವನ್ನು ವಶಪಡಿಸಿಕೊಳ್ಳಲು ಪೋರ್ಚುಗೀಸರು ಅನೇಕ ಯತ್ನಗಳನ್ನು ನಡೆಸಿದರು. ಆದರೆ ರಾಣಿಯು ಅವರ ಪ್ರಯತ್ನವನ್ನು ನಾಲ್ಕು ದಶಕಗಳ ಕಾಲ ಹಿಮ್ಮೆಟ್ಟಿಸಿದಳು. ಅವಳ ಧೈರ್ಯದಿಂದಾಗಿ ಅಭಯರಾಣಿ ಎಂದು ಹೆಸರಾಗಿದ್ದಳು. ಈಕೆ ವಸಾಹತುಶಾಹಿಗಳ ವಿರುದ್ಧ ಹೋರಾಡಿದ ಮೊದಲ ಭಾರತೀಯರಲ್ಲಿ ಒಬ್ಬಳು ಮತ್ತು ಮೊದಲ ಮಹಿಳಾ ಸ್ವಾತಂತ್ರ್ಯ ಹೋರಾಟಗಾರ್ತಿಯಾಗಿದ್ದಳು. ಅಬ್ಬಕ್ಕ ರಾಣಿ ಧೈರ್ಯ ಮತ್ತು ರಾಜಕೀಯ ಯುಕ್ತಿಯಿಂದಲೇ ತನ್ನ ಸಾಮ್ರಾಜ್ಯವನ್ನು ಉಳಿಸಿಕೊಂಡರು. ಪೋರ್ಚುಗೀಸ್ ಸೇನೆಗಳು ಹಲವಾರು ಬಾರಿ ಉಳ್ಳಾಲ ನಗರವನ್ನು ಆಕ್ರಮಿಸಲು ಯತ್ನಿಸಿದರೂ ಅವರ ಚಾತುರ್ಯ ಮತ್ತು ಯುದ್ಧತಂತ್ರದಿಂದ ಅವರು ಸೋಲಿಸಿದರು. ಕೆಲವೆಡೆಯಲ್ಲಿ ಅವರು ಸಾಯಂಕಾಲ ದಾಳಿ ಮಾಡಿ ಮುಂಜಾನೆ ಅವರು ತಲೆ ಮರೆಸಿಕೊಳ್ಳುವ ತಂತ್ರವನ್ನು ಉಪಯೋಗಿಸುತ್ತಿದ್ದರು. ಚೌಟರು ಅಳಿಯ ಸಂತಾನವನ್ನು ಅನುಸರಿಸುವವರು. ಹೀಗಾಗಿ ಮಾವ ತಿರುಮಲರಾಯನು ಅಬ್ಬಕ್ಕನನ್ನು ರಾಣಿಯನ್ನಾಗಿ ಪಟ್ಟ ಕಟ್ಟಿದನು ಮತ್ತು ಮಂಗಳೂರಿನ ಪ್ರಬಲ ಅರಸನಾಗಿದ್ದ ಲಕ್ಷ್ಮಪ್ಪ ಅರಸನೊಂದಿಗೆ ವಿವಾಹ ನೆರವೇರಿಸಿದರು. ತಿರುಮಲರಾಯನು ಅಬ್ಬಕ್ಕಳಿಗೆ ಯುದ್ಧ ತಂತ್ರಗಳನ್ನು ಮತ್ತು ಸೈನಿಕ ಕೌಶಲ್ಯಗಳನ್ನು ಹೇಳಿಕೊಟ್ಟನು. ಆದರೆ ಆ ವಿವಾಹವು ಬಹಳ ಕಾಲ ಉಳಿಯಲಿಲ್ಲ. ಅಬ್ಬಕ್ಕ ಉಳ್ಳಾಲಕ್ಕೆ ಹಿಂದಿರುಗಿದಳು. ಈ ಕಾರಣದಿಂದಾಗಿ ಮುಂದೆ ಪೋರ್ಚುಗೀಸರ ವಿರುದ್ಧದ ಅಬ್ಬಕ್ಕನ ಹೋರಾಟದಲ್ಲಿ ಪತಿಯು ಅಬ್ಬಕ್ಕನ ವಿರುದ್ಧ ಸೇಡು ತೀರಿಸಿಕೊಳ್ಳಲು ಪೋರ್ಚುಗೀಸರ ಪರ ಸೇರಿಕೊಂಡನು. ಜನವರಿ ಹದಿನೈದು ಎರಡು ಸಾವಿರದ ಮೂರರಂದು ಭಾರತ ಸರ್ಕಾರವು ರಾಣಿ ಅಬ್ಬಕ್ಕನ ಚಿತ್ರವುಳ್ಳ ಪೋಸ್ಟಲ್ ಸ್ಟ್ಯಾಂಪ್ ಬಿಡುಗಡೆ ಮಾಡಿತು. ಅವರ ಯೋಧರ ನಡುವೆ ಸಾಮಾನ್ಯ ಪ್ರಜೆಗಳು, ಮೀನುಗಾರರು, ರೈತರು ಕೂಡ ಭಾಗವಹಿಸುತ್ತಿದ್ದರಿಂದ ಆ ಹೋರಾಟ ಜನಪರ ಆಗಿತ್ತು. ಅವರು ಹಿಂದೂ ಮುಸ್ಲಿಂ ಬಾಂಧವ್ಯವನ್ನು ಕೂಡ ಉತ್ತೇಜಿಸಿದರು. ಅಬ್ಬಕ್ಕ ರಾಣಿ ಹಲವಾರು ಧರ್ಮಗಳ ಜನರನ್ನು ತನ್ನ ಸೈನ್ಯದಲ್ಲಿ ಸೇರಿಸಿಕೊಂಡಿದ್ದರು. ಈ ಮೂಲಕ ಅವರು ಧರ್ಮ ನಿರಪೇಕ್ಷತೆಯ ಮಾದರಿಯಾಗಿದ್ದರು.
ಐತಿಹಾಸಿಕ ಸಂಶೋಧನೆಯು ಹದಿನಾರನೇ ಶತಮಾನದಲ್ಲಿ ತನ್ನ ಆಳ್ವಿಕೆಯಲ್ಲಿ ಬ್ಯಾರಿ ಪುರುಷರು ನೌಕಾಪಡೆಯಲ್ಲಿ ಸೇವೆ ಸಲ್ಲಿಸಿದ್ದರು ಎಂದು ತಿಳಿಸುತ್ತದೆ. ರಾಣಿ ಅಬ್ಬಕ್ಕ ಅವರು ಮಲಾಲಿಯಲ್ಲಿ ಅಣೆಕಟ್ಟು ನಿರ್ಮಾಣವನ್ನು ವೈಯಕ್ತಿಕವಾಗಿ ನೋಡಿಕೊಳ್ಳುತ್ತಿದ್ದಳು. ಅವಳ ಸೈನ್ಯವು ಎಲ್ಲ ಪಂಗಡಗಳು ಮತ್ತು ಜಾತಿಗಳ ಜನರನ್ನು ಒಳಗೊಂಡಿತ್ತು. ಅವಳು ಕ್ಯಾಲಿಕಟ್ ಮೋನ ಜಮೋರಿನ್ನಿನ ಜೊತೆ ಮೈತ್ರಿ ಮಾಡಿಕೊಂಡಳು. ಒಟ್ಟಾಗಿ ಅವಳು ಪೋರ್ಚುಗೀಸರನ್ನು ಕೊಲ್ಲಿಯಲ್ಲಿ ಇಟ್ಟುಕೊಂಡಿದ್ದಳು. ನೆರೆಯ ಬಂಗಾ ರಾಜವಂಶದೊಂದಿಗಿನ ವೈವಾಹಿಕ ಸಂಬಂಧವು ಸ್ಥಳೀಯ ಆಡಳಿತಗಾರರ ಮೈತ್ರಿಗೆ ಮತ್ತಷ್ಟು ಬಲವನ್ನು ನೀಡಿತು. ಅವಳು ಬಿಂದೂರಿನ ಪ್ರಬಲ ರಾಜ ವೆಂಕಟಪ್ಪ ನಾಯಕನಿಂದ ಬೆಂಬಲವನ್ನು ಪಡೆದಳು ಮತ್ತು ಪೋರ್ಚುಗೀಸ್ ಪಡೆಗಳ ಬೆದರಿಕೆಯನ್ನು ನಿರ್ಲಕ್ಷಿಸಿದರು. ಅಬ್ಬಕ್ಕ ರಾಣಿಯ ದಿಟ್ಟ ಚಲನೆಗಳು ಮತ್ತು ಪೋರ್ಚುಗೀಸ್ ಸೇನೆಯನ್ನು ಸೋಲಿಸಿದ ಸಾಹಸಗಳು ಇಂದಿಗೂ ದಿಟ್ಟ ಮಹಿಳಾ ನಾಯಕತ್ವಕ್ಕೆ ಆದರ್ಶವಾಗಿದೆ. ತಾವು ಗರ್ವದಿಂದ ತಮಗೆ ಹೋರಾಟ ಮುಂದುವರಿಸಿದ ಭೂಮಿ ಹಾಗೂ ನಾಡಿಗೆ ಪ್ರಾಣವನ್ನು ಅರ್ಪಿಸಿದರು. ಅವರ ಬದುಕು ಭಾರತೀಯ ಸ್ವಾತಂತ್ರ್ಯ ಹೋರಾಟದ ಮೊದಲ ಹೆಜ್ಜೆಗಳಲ್ಲಿ ಒಂದೆಂದು ಪರಿಗಣಿಸಬಹುದು. ಇಂದು ಮಂಗಳೂರು ಪ್ರದೇಶದಲ್ಲಿ ಅಬ್ಬಕ್ಕ ಉತ್ಸವ ಆಚರಿಸಲಾಗುತ್ತಿದೆ. ಅವರ ಸ್ಮರಣಾರ್ಥ ಸರ್ಕಾರ ಅಬ್ಬಕ್ಕ ದೇವಿ ಬಸ್ ನಿಲ್ದಾಣವನ್ನು ಸ್ಥಾಪಿಸಿದೆ. ಶಾಲಾ ಪಠ್ಯ ಪುಸ್ತಕಗಳಲ್ಲಿ ಸಹ ಅಬ್ಬಕ್ಕ ದೇವಿಯ ಕುರಿತು ತಿಳಿಸಲಾಗಿದೆ. ಇವುಗಳಿಂದ ಮುಂದಿನ ಪೀಳಿಗೆಗೆ ಅವರ ಬದುಕಿನ ಅರಿವು ಹೆಚ್ಚಾಗುತ್ತಿದೆ. ಈ ವರ್ಷ ಅವರ ಜನ್ಮವಾಗಿ ಐನೂರು ವರ್ಷಗಳಾಗುತ್ತಿದ್ದು ಎಲ್ಲೆಡೆ ಸಂಭ್ರಮದಿಂದ ಆಚರಿಸಲಾಗುತ್ತಿದೆ. ಇಂತಹ ದಿಟ್ಟ ಮಹಿಳೆಯ ಅವರ ಐನೂರನೇ ವರ್ಷದ ಜನ್ಮದಿನದ ಈ ವರ್ಷಕ್ಕಾಗಿ ಈ ಭಾಷಣ ಸಮರ್ಪಿತವಾಗಿದೆ. ಈ ಭಾಷಣ ಕೇಳಿದವರಿಗೂ ಓದಿದವರಿಗೂ ಧನ್ಯವಾದಗಳು. ಭಾಷಣ, ಪ್ರಬಂಧ, ವಿಮರ್ಶೆ, ಕತೆ, ಗಾದೆ ಮಾತುಗಳು, ಒಗಟುಗಳು ಕನ್ನಡ ಕೊರಳು ನಿಮಗಾಗಿ ತರುತ್ತಿದೆ. ತಪ್ಪದೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.